ಹೆಸರು ಸತ್ಯಮೂರ್ತಿ ಅಂತ, ಕೂಡ್ಲಿಗಿ, ವಿಜಯನಗರ ಜಿಲ್ಲೆ, ಅಂದರೆ ಬಳ್ಳಾರಿ ಜಿಲ್ಲೆಯ ಈಗ ಎರಡು ಭಾಗ ಆಗಿದೆ. ನಾನು ಎಲ್ಲ ವಿದ್ಯಾಭ್ಯಾಸ ಮಾಡಿದ್ದು ಕೂಡ್ಲಿಗಿಯಲ್ಲೇ ಮತ್ತು ಪದವಿ ಶಿಕ್ಷಣವನ್ನು ಪಕ್ಕದ ಕೊಟ್ಟೂರಿನಲ್ಲಿ ಮಾಡಿದೆ. ಸ್ನಾತಕೋತ್ತರ ಪದವಿ ಪಡೆದೆ, B.Ed ಪದವಿ ಮಾಡಿದೆ. ಎಲ್ಲ ಪದವಿಯನ್ನು ಮುಗಿಸಿದ ಮೇಲೆ ನಮ್ಮೂರಿಗೆ ಬಂದು ನಾನು ಓದುವಾಗ ಭಾಳಷ್ಟು ಶಿಸ್ತಿನ ವಿದ್ಯಾರ್ಥಿಯಾಗಿದ್ದೆ. ವಿದ್ಯಾಭ್ಯಾಸ ಮುಗಿಸ್ಕೊಂಡು ಮನೆಗೆ ಬಂದಾಗ ನಮ್ಮ ಹಳೆಯ ವಿದ್ಯಾರ್ಥಿ, ನನ್ನ ಹಳೆಯ ಫ್ರೆಂಡ್ಸ್ಗಳು ಕೂಡ್ಲಿಗಿಯಲ್ಲಿ ಇದ್ದರು. ಅವರು ಏನು ಮಾಡಿದ್ರು ಅಂದರೆ, ಆಗಾಗಲೇ ಅವರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಮತ್ತೆ ನಮ್ಮೂರಿಗೆ ಬಂದಾಗ ಮತ್ತು ನನ್ನ ಫ್ರೆಂಡ್ಸನ್ನು ಮೀಟ್ ಆದಾಗ ಅವ್ರು ಏನು ಅಂತಿದ್ರು, ನೋಡಪ್ಪ ನೀನು ತೆಳ್ಳಗದೀಯ, ಸ್ವಲ್ಪ ದಪ್ಪ ಆಗ್ಬೇಕಂದ್ರೆ ನೀನು ಕುಡಿಬೇಕು ಅಂತ ಹೇಳ್ತಾ ಇದ್ರು. ಆಮೇಲೆ ನೀನು ಸ್ವಲ್ಪ ಕರ್ಗದೀಯ, ಕೆಂಪಗಾಗ್ಬೇಕಂದ್ರೆ ಬೀರ್ ಕುಡಿಯಪ್ಪ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನೇನು ಮಾಡಿದೆ, ಪ್ರಾರಂಭದಲ್ಲಿ ಅದು ಒಂದು ರುಚಿಯಾಗಿ ಕಂಡು ಅದನ್ನು ತಗೊಳ್ತಾ ಇದ್ದೆ. ಪ್ರಾರಂಭದಲ್ಲಿ 15 ದಿವ್ಸಕ್ಕೊಂದ್ಸಲ, ವಾರಕ್ಕೊಂದ್ಸಲ ತೆಗೆದುಕೊಳ್ತಕ್ಕಂಥ ನಾನು ಬರ್ತಾ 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 ಏನಾಯ್ತು ಅಂದರೆ ಆ ಕುಡಿತಕ್ಕೆ ದಾಸನ ಆಗಿಬಿಟ್ಟೆ. ಒಂದು ಭಾಳಷ್ಟು ವರ್ಷಗಳ ಕಾಲ ಹಾಗೆ ದಾಸನ ಬಿಟ್ಟೆ. ಇದೇ ಸಂದರ್ಭದಲ್ಲಿ ಕೆಲವೊಂದು ಶಾಲೆಗಳಿಗೆ ನಾನು ಗೆಸ್ಟ್ ಟೀಚರಾಗಿ ಹೋಗ್ತಿದ್ದೆ. ಬರ್ತಕ್ಕಂಥ ಸಂಬಳವನ್ನು ಸಹ ಸೀದಾ ಬಾರಿಗೆ ಹೋಗಿ ಕಟ್ತಾ ಇದ್ದೆ. ಹೀಗೆ ದಿನ ಸಾಗ್ತಾ ಇತ್ತು. ಇಷ್ಟರಲ್ಲೇ ಮದುವೆ ಆಯಿತು. ಮತ್ತು ಇದೇನಾಯ್ತು ಅಂದರೆ ಪೂರ್ತಿ ಹೆಚ್ಚಾಗಿ ಹಗಲೊತ್ತು ಕುಡಿಯುವುದನ್ನು ಕಲಿತೆ. ಅಪ್ರತ್ಯಕ್ಷವಾಗಿ ನಾನು ಖಾಸಗಿ ಶಾಲೆಗಳಿಗೆ ಹೋಗ್ತಕ್ಕಂಥದ್ದನ್ನು ಅಪ್ರತ್ಯಕ್ಷವಾಗಿ ಅವರೇ ಬಿಡಿಸಿದ್ರು. ಮತ್ತು ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ. ನಮ್ಮ ಕುಟುಂಬದವರು ಸಹ ನನ್ನನ್ನು ಹೊರಗಡೆ ಹಾಕಲಿಕ್ಕೆ ಪ್ರಯತ್ನ ಮಾಡಿದ್ರು. ಆಮೇಲೆ ನಮ್ಮ ಕುಟುಂಬದವ್ರು ಏನಂದರೆ, ಇವನು ಹೊರಗಡೆ ಹಾಕಿದರೆ ಬುದ್ಧಿ ಕಲಿತಾನೆ ಅನ್ನೋ ದೃಷ್ಟಿಯಿಂದ ಮನೆಯಿಂದ ಹೊರಗಡೆ ಹಾಕಿದ್ರು. ಭಾಳಷ್ಟು ಕಷ್ಟ ಆಯಿತು, ಜೀವನ ನಡೆಸಲಿಕ್ಕೆ ಭಾಳ ತೊಂದರೆ ಆಯಿತು. ಇದೇ ಸಂದರ್ಭದಲ್ಲಿ 2016ರಲ್ಲಿ ಕೂಡ್ಲಿಗಿಯಲ್ಲಿ ಮದ್ಯವರ್ಜನ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅದರಿಂದ ಕುಡಿತ ಬಿಟ್ಟಾನೆ ಅಂತಂದು ನಮ್ಮ ಮನೆಯವರಿಗೆ ಅವ್ರ ಮನೆಯವರು ಬಂದು ಹೇಳಿದ್ದಾರೆ, ನೋಡು ಹಿಂಗೆ DHARMASTHALAದ ಯೋಜನೆಯವರು ಮದ್ಯವರ್ಜನ ಶಿಬಿರ ಮಾಡ್ತಾರಂತೆ, ಅಲ್ಲಿ ಕುಡಿತ ಬಿಡಿಸ್ತಾರಂತೆ, ನಿನ್ನ ಗಂಡಿಗೆ ಹೋಗು, ಇಲ್ಲಾಂದ್ರೆ ಅವ್ನು ಹಿಂಗೆ ಕುಡ್ದೋದು ಸತ್ತೇ ಬಿಡ್ತಾನೆ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಮನೆಯವ್ರು ಏನು ಮಾಡಿದ್ರು, ಕೂಡ್ಲಿಗಿಯಲ್ಲಿ ಹೋಗಿ ಕೇಳಿದಾಗ ಅದು ಶಿಬಿರ ಮುಗಿದೋಗ್ಬಿಟ್ಟಿತ್ತು, ಟೈಮ್ ಮುಗಿದೋಗ್ಬಿಟ್ಟಿತ್ತು. ಮತ್ತು ಅದು ಯಾವಾಗ ಮತ್ತೆ ಎಲ್ಲಿ ಮಾಡ್ತಾರೆ ಅಂತ ಕೇಳ್ಕೊಂಡು ನೆಕ್ಸ್ಟ್ ಅಗ್ರಿಬೊಮ್ಮನಹಳ್ಳಿಯಲ್ಲಿ ಮಾಡಿದರು 2016ರಲ್ಲಿ. ನಮ್ಮ ನಟರಾಜ್ ಬಾದಾಮಿ ಸರ್ ಇಲ್ಲೇ ಇದ್ದಾರೆ. 2016ರಲ್ಲಿ ಆ ಕ್ಯಾಂಪಿಗೆ ನಾನು ಸೇರಿಕೊಂಡೆ. ಒಂದು ಏನಂದರೆ, ನಾನು ಶಿಬಿರಕ್ಕೆ ಸೇರಿದ್ದು ನನ್ನ ಶ್ರೀಮತಿಯವರ ಒಂದು ಒತ್ತಾಯದಿಂದ, ಸೇರ್ರಿ ಸೇರ್ರಿ ಅಲ್ಲಿ ಕೊಡ್ತಾ ಬಿಡ್ತಾರಂತೆ. ಅದಕ್ಕಿಂತ ಮುಂಚೆ ನಾನು ಭಾಳ ಪ್ರಯೋಗಗಳು ಮಾಡಿದ್ದೆ. ಕಾಡು ಔಷಧ ಕೊಟ್ಟಿದ್ರು, ಏನೇನೋ ಮಾಲೆಗಳನ್ನ ಹಾಕಿದ್ರು, ಅವ್ಯಾವು ನನಗೆ ವರ್ಕ್ ಆಗಲಿಲ್ಲ. ಯಾವುದು ನಾನು ಏನು ಮಾಡಿದ್ರು ಕುಡಿಯೋದು ಬಿಡಲಿಲ್ಲ. ಆಮೇಲೆ ನನ್ನ ಹೆಂಡತಿಯ ಒತ್ತಾಯದ ಮೇರೆಗೆ ಏನು ಮಾಡಿದೆ ನಾನು, ಶಿಬಿರಕ್ಕೆ ಸೇರಿದೆ. ಆಮೇಲೆ ನಾನು ಇನ್ನೊಂದು, ನಾನು ಇಷ್ಟೊಂದು ಓದ್ಕೊಂಡಿದ್ದೀನಿ, ಇವ್ರನ್ನೇನು ನನಗೆ ಪಾಠ ಮಾಡಿದ್ರು ಅಂತ ಒಂದು ಜಂಬ ಬೇರೆ ಇತ್ತು, ಗರ್ವ ಬೇರೆ ಇತ್ತು. ನೋಡೋಣ ಅವ್ರು ಏನು ನನಗೆ ಹೇಳ್ತಾರೆ, ಅವ್ರೇನು ಬಿಡಿಸ್ತಾರೆ ಅಂತ ನಾನು ಶಿಬಿರಕ್ಕೆ ಸೇರಿದೆ. ಪ್ರಾರಂಭದಲ್ಲಿ 2 ದಿನ ಏನು ಅರ್ಥನೇ ಆಗಲಿಲ್ಲ. ಆಮೇಲೆ 3ನೇ ದಿನ, 4ನೇ ದಿನ ಶಿಬಿರಾಧಿಕಾರಿಗಳು ಹೇಳ್ತಕ್ಕಂಥ ಪ್ರತಿಯೊಂದು ಮಾತು ಒಂದು ಜೀವನಕ್ಕೆ ಮೌಲ್ಯವಾದಂತಹ ಮಾತುಗಳಾಗಿತ್ತು ನನಗೆ. ಅದರಲ್ಲಿ ಕೊನೆಯದಾಗಿ ಆತ್ಮಾವಲೋಕನ ಅಂತ ಕಾರ್ಯಕ್ರಮ ಮಾಡ್ತಾರೆ. ಆ ಆತ್ಮಾವಲೋಕನ ಕಾರ್ಯಕ್ರಮ ಅಂತಕ್ಕಂಥದ್ದು ನನ್ನ ಜೀವನದಲ್ಲಿ ಬಹಳಷ್ಟು ಪ್ರಮುಖವಾದಂಥ ದಿವಸ ಆಯಿತು. ನೋಡಿ, ನಾನು ಅವತ್ತು ಅಂದ್ಕೊಂಡೆ, ನಾನು ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರೂ ಸಾಯ್ತಾರೆ, ಆದರೆ ಈ ಬದುಕು ಅಂತಕ್ಕಂಥದ್ದು ಬಹಳ ಸುಂದರ. ಈ ಬದುಕನ್ನು ನಾನು ಕಲಿಬೇಕು, ಮಾಡಬೇಕು, ಈ ಜೀವನ ಸಾಗಿಸ್ಬೇಕು, ಈ ಜೀವನದಲ್ಲಿ ನಾನು ಏನನ್ನೋ ಇನ್ನೂ ಗಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅದಕ್ಕೆ ಅವತ್ತು ನಾನು ಶಪಥ ಮಾಡಿ ಬಿಟ್ಟದ್ದು ಇನ್ನೂ ಅದು ಹಾಗೆ ಮುಂದುವರೆದಿದೆ. ಇವತ್ತಿಗೆ ಕೊಡೋದಿಲ್ಲ. ಅವತ್ತು ವಿವೇಕ ಸರ್ ಅವರು ಕುಟುಂಬ ದಿನ ಬಂದು ಒಂದು ಮಾತಿನ ಹೇಳಿದ್ರು, ನಮ್ಮ ಮಿಸ್ ವೇದಿಕೆ ಮೇಲೆ ಕರೆದು ಹೇಳಿದ್ರು, ಅಂಬಿಕಾ, ಇವತ್ತಿನಿಂದ ನಿಮ್ಮ ಜೀವನದ ಕಾರ್ಮೋಡ ಅದು ಹೋಗ್ತಾ ಇದೆ, ಅದನ್ನು ಪೂಜ್ಯವರು ಸರಿಸ್ತಾರೆ, ನಿನ್ನ ಜೀವನದಲ್ಲಿ ಬೆಳಕು ಬರ್ತದೆ ಅಂತ ಹೇಳಿದ್ರು.